ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಚಿಕ್ಕ ವಿಡಿಯೋ, ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹರಕೆ ತೀರ್ಸೋಕೆ ಅಂತ ಒಂದು ಶಕ್ತಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ, ಏನು ವಿಚಾರಕ್ಕೆ ನಾನು ಹರಕೆ ಮಾಡ್ಕೊಂಡಿದ್ದೆ ಅನ್ನೋದನ್ನೆಲ್ಲ ತಿಳ್ಕೋಬೇಕು ಅಂತಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ನಾನು ಅಂದ್ಕೊಂಡಿದ್ದ ಕೆಲಸ ಆಯಿತಾ ಇಲ್ವಾ, ಎಷ್ಟು ವರ್ಷದಿಂದ ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಪ್ರತಿಯೊಂದನ್ನು ಕೂಡ ತಿಳಿಸ್ತೀನಿ. ನೀವು ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರೋ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ಯಾರಾದರೂ ಹೋಗ್ಬೇಕು ಅಂದ್ಕೊಂಡಿದ್ರೆ ಖಂಡಿತ ಒಂದ್ಸಲ ಹೋಗಿ ಬನ್ನಿ. ಚಾಮರಾಜನಗರ, ಕೊಳ್ಳೇಗಾಲ ತಾಲೂಕು, ಮೂಗೂರು ತ್ರಿಪುರ ಸುಂದರಿ ದೇವಿ ದೇವಸ್ಥಾನ. ಮೂಗೂರು ತ್ರಿಪುರ ಸುಂದರಿ ದೇವಿ ಅಂತಲೂ ಕರೀತಾರೆ, ಮೂಗೂರು ತಿಬ್ಬಾದೇವಿ ಅಂತ ಕೂಡ ಕರೀತಾರೆ. ಎಷ್ಟೋ ಜನ ನಮ್ಮ ಮನೆ ದೇವರು ಅಂತ ಕಮೆಂಟ್ಸಲ್ಲಿ ತಿಳಿಸಿದ್ದೀರಾ. ನಾನೊಂದು ಶಾರ್ಟ್ಸ್ಗೆ ವಿಡಿಯೋ ಹಾಕಿದ್ದೆ, ಆ ವಿಡಿಯೋನ ನೋಡಿ ನಮ್ಮ ಮನೆ ದೇವರು ಅಂತ ಹೇಳಿದ್ದೀರಾ. ನಾನು ಕೂಡ ತುಂಬ ಇಷ್ಟಪಟ್ಟು ಆರಾಧನೆ ಮಾಡುವಂಥ ದೇವಿ. ಅಂದರೆ ಕುಲದೇವತೆ, ಇಷ್ಟ ದೇವತೆ, ಗ್ರಾಮ ದೇವತೆ ಅಂತ ಇರ್ತಾರೆ. ನನಗೆ ಇವರು ಇಷ್ಟ ದೇವತೆ. ಸುಮಾರು ಐದಾರು ವರ್ಷದಿಂದ ಇಲ್ಲಿಗೆ ಹೋಗ್ತಾ ಇರ್ತೀನಿ. ನಮ್ಮ ಅತ್ತೆಯವರ ತವರು ಮನೆಗೆ ಬಂದಾಗ ಈ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಅಲ್ಲಿಂದ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಅಷ್ಟೇ. ನಾವು ಅಲ್ಲಿಗೆ ಬಂದಾಗೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಕೂಡ ಒಂದು ಶುಭ ಕಾರ್ಯದ ಸಲುವಾಗಿ ಹಳ್ಳಿಗೆ ಬಂದಿದ್ವಿ. ಹಾಗೆ ಹೋಗ್ತಾ ಈ ದೇವಸ್ಥಾನಕ್ಕೆ ಹೋಗಿ ಹರಕೆ ಇತ್ತು, ಅಂದರೆ ದೇವಿಗೆ ಮಡ್ಲಕ್ಕಿ ಕೊಡಬೇಕಿತ್ತು. ನಮ್ಮನೆ ಗೃಹ ಪ್ರವೇಶಕ್ಕೂ ಮೊದಲೇ ಮಡ್ಲಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಆ ಸಮಯದಲ್ಲಿ ಹೋಗೋದಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಹೇಗಿದ್ರು ಊರಿಗೆ ಹೋಗ್ತಾ ಇದೀವಲ್ಲ ಅಂತ ಹೇಳಿ ಹೋಗೋ ದಾರಿನಲ್ಲೇ ದೇವಸ್ಥಾನ ಹೋಗ್ಬಿಟ್ಟು ಮೊದಲು ದೇವಿ ದರ್ಶನ ಮಾಡಿಕೊಂಡು ಮಡ್ಲಕ್ಕಿ ಸಲ್ಲಿಸಿ ಆಮೇಲೆ ಊರಿಗೆ ಹೋಗೋಣ ಅಂತೇಳಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಅಕ್ಕಿ, ಬೆಲ್ಲ, ಕೊಬ್ಬರಿ, ಡ್ರೈ ಫ್ರೂಟ್ಸು, ಸೀರೆ, ಬ್ಲೌಸ್ ಪೀಸು, ಊದ್ಬತ್ತಿ, ಕರ್ಪೂರ, ಬಳೆ, ಒಂದು ಹೂವಿನ ಹಾರ ತಗೊಂಡಿದ್ದೆ. ತೆಂಗಿನಕಾಯಿ, ಬಾಳೆಹಣ್ಣು, ಅರಿಶಿಣ, ಕುಂಕುಮ ಪ್ರತಿಯೊಂದನ್ನು ಕೂಡ ಇಲ್ಲಿಂದನೇ ರೆಡಿ ಮಾಡಿ ತೊಗೊಂಡು ಹೋಗಿದ್ದೆ. ಸ್ವಂತ ಮನೆ ಸಲುವಾಗಿಯೇ ಅಮ್ಮನವ್ರ ಹತ್ರ ಬೇಡ್ಕೊಂಡಿದ್ದೆ. ಮನೆ ಕನ್ಸ್ಟ್ರಕ್ಷನ್ ಕೆಲಸ ಆದಷ್ಟು ಬೇಗ ಶುರು ಆಗಬೇಕು, ಎಲ್ಲ ಕೆಲಸ ನಿರ್ವಿಘ್ನವಾಗಿ ಆಗಬೇಕು, ದುಡ್ಡಿನ ಅನುಕೂಲ ಕೂಡ ಮಾಡಿಕೊಡ್ಬೇಕು ಅಂತ. ಹೀಗೆ ಯಾಕಂದರೆ ಒಂದು ಕೆಲಸ ಶುರು ಮಾಡ್ತೀವಿ ಅಂದರೆ ಎಲ್ಲ ರೀತಿಯಿಂದನೂ ಅನುಕೂಲ ಆಗಬೇಕು, ಒಳ್ಳೆ ಕೆಲಸಗಾರರು ಸಿಗಬೇಕು, ನಾವು ಅಂದ್ಕೊಂಡಂಥ ಸಮಯದಲ್ಲೇ ಬಿಲ್ಡಿಂಗ್ ಕೆಲಸ ಕಂಪ್ಲೀಟ್ ಆಗಬೇಕು. ಹೀಗೆ ಇದ್ದೇ ಇರುತ್ತೆ ಅಲ್ವಾ. ಮತ್ತು ಕೆಲಸ ಮಾಡೋರ್ಗೂ ಕೂಡ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು, ಅನಾಹುತಗಳಾಗಬಾರ್ದು. ಇದನ್ನಂತೂ ಪ್ರತಿದಿನ ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೆ. ಹಾಗೆ ನಾನು ಅಂದ್ಕೊಂಡಿರುವಂಥ ಸಮಯದಲ್ಲೇ ಗೃಹ ಪ್ರವೇಶ ಕೂಡ ಆಗಬೇಕು, ಗೃಹ ಪ್ರವೇಶದ ಶುಭ ಕಾರ್ಯ ನಿರ್ವಿಘ್ನವಾಗಿ ಚೆನ್ನಾಗಿ ಆಗಬೇಕು ಅಂತ ಹೀಗೆ ಒಂದಷ್ಟು ಬೇಡಿಕೆಗಳನ್ನ ದೇವಿ ಮುಂದೆ ಇಟ್ಟಿದ್ದೆ. ಅಮ್ಮ ನನ್ನ ಎಲ್ಲ ಬೇಡಿಕೆನೂ ಕೂಡ ಈಡೇರಿಸಿದ್ರು. ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ನಮ್ಮ ಹಳ್ಳಿಗೆ ಬಂದಾಗಲೂ ಕೂಡ ಎಲ್ಲ ತೊಗೊಂಡು ಬಂದಿದ್ದೆ. ಮಡ್ಲಕ್ಕಿ ಕೊಡಬೇಕು ಅಂತ ಹೇಳಿ ತೊಗೊಂಡು ಬಂದಿದ್ದೆ. ಇನ್ವಿಟೇಷನ್ ಕಾರ್ಡ್ನ ದೇವಿ ಹತ್ರ ಇಟ್ಟು ಪೂಜೆ ಮಾಡಿಸ್ಬೇಕು ಅಂತ ಅಂದ್ಕೊಂಡೇ ಬಂದೆ. ಆದರೆ ನಾವು ಎಲ್ಲ ಕಡೆ ಹೋಗಿ ಬರೋ ಅಷ್ಟರಲ್ಲಿ ಸಂಜೆ ಆಗ್ಬಿಟ್ಟಿತ್ತು. ಇಲ್ಲೆಲ್ಲ ಹೇಗೆ ಅಂದರೆ ಹಬ್ಬ ಹರಿದಿನಗಳಲ್ಲಿ, ವಿಶೇಷವಾದ ದಿನಗಳಲ್ಲಿ ಸಂಜೆ ಒಂದು ಆರೇಳು ಗಂಟೆ ತನಕ ಓಪನ್ ಇರುತ್ತೆ. ಇಲ್ಲ ಅಂದರೆ ಬೇಗನೆ ಪೂಜೆ ಮಾಡಿ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಹಳ್ಳಿಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಅಲ್ಲಿರೋರೆಲ್ಲ ಹೇಳಿದ್ರು, ಇಲ್ಲ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ, ಹೋಗಬೇಡಿ ಅಂತ. ಆಮೇಲೆ ಮನಸ್ಸಲ್ಲೇ ಬೇಡ್ಕೊಂಡು ಎಲ್ಲ ಮುಗಿದ ಮೇಲೆ ಬರ್ತೀನಮ್ಮ ಅಂತ ಕೇಳ್ಕೊಂಡಿದ್ದೆ. ಅದೇ ರೀತಿ ಗೃಹ ಪ್ರವೇಶದ ಕಾರ್ಯ ಎಲ್ಲ ತುಂಬಾ ಚೆನ್ನಾಗಿ ನಿರ್ವಿಘ್ನವಾಗಿ ಅಮ್ಮ ನಡೆಸ್ಕೊಟ್ರು. ಈಗ ಹೋಗಿ ನಾನು ಹರಕೆನ ತೀರಿಸ್ತಾ ಇದ್ದೀನಿ. ಮಡ್ಲಕ್ಕಿ ಎಲ್ಲ ಸಲ್ಲಿಸಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಬರ್ತಾ ಇದ್ದೀನಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಯಾರಿಗಾದ್ರೂ ಹೋಗಬೇಕು ಅಂತ ಆಸೆ ಇದ್ದರೆ ಭಾನುವಾರದೊತ್ತು ಹೋಗ್ಬೋದು. ಮಧ್ಯಾಹ್ನ ಹನ್ನೆರಡೂವರೆ ತನಕ ಓಪನ್ ಇರುತ್ತೆ. ಇನ್ನು ನವರಾತ್ರಿ ಸಮಯದಲ್ಲಿ ಹಾಗೇನೆ ಫೆಬ್ರವರಿ ತಿಂಗಳಲ್ಲಿ ಬಂಡಿ ಜಾತ್ರೆ ಅಂತ ಆಗುತ್ತೆ ಅಂಥ ಸಮಯದಲ್ಲಿ. ಅಲ್ಲದೆ ಈ ಆಷಾಢ ಮಾಸದಲ್ಲೂ ಕೂಡ ವಿಶೇಷವಾದ ಪೂಜೆ ಜಾತ್ರೆಗಳೆಲ್ಲ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವೆಲ್ಲ ಬರ್ಬೋದು. ಕೊಳ್ಳೇಗಾಲಕ್ಕೆ ಬಂದು ಅಲ್ಲಿಂದ ಮೂಗೂರಿಗೆ ಇನ್ನೊಂದು ಬಸ್ಸಲ್ಲೇ ಬರಬೇಕು. ನೀವು ಓನ್ ವೆಹಿಕಲಲ್ಲಿ ಬರೋದಾದರೆ ತುಂಬ ಆರಾಮಾಗಿ ಬರ್ಬೋದು. ಭಾನುವಾರದೊತ್ತು ಮಧ್ಯಾಹ್ನ ಹನ್ನೆರಡೂವರೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಇನ್ನು ಮಂಗಳವಾರ ಶುಕ್ರವಾರ ಕೂಡ ವಿಶೇಷವಾದ ಪೂಜೆ ಎಲ್ಲ ಇರುತ್ತೆ. ತ್ರಿಪುರ ಸುಂದರಿ ದೇವಿ ಅಂದರೆ ಚಾಮುಂಡೇಶ್ವರಿಯ ತಂಗಿಯರು ಅಂತ ಹೇಳ್ತಾರೆ. ಒಟ್ಟು ಎಂಟು ಜನ ಇದ್ದಾರೆ. ರಕ್ತ ಬೀಜಾಸುರನ ಸಂಹಾರದ ಸಮಯದಲ್ಲಿ ಚಾಮುಂಡೇಶ್ವರಿಯ ಅಂಶದಿಂದ ಉದ್ಭವ ಆದಂಥವ್ರು. ಒಂದು ವರ್ಷ ಎರಡು ವರ್ಷಕ್ಕೊಂದ್ಸಲನೇ ಈ ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದು. ನಮ್ಮ ಹಳ್ಳಿನಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಅಲ್ಲಿಗೆ ಬಂದಾಗ ಈ ದೇವಸ್ಥಾನಕ್ಕೆ ಬಂದು ದೇವಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೀವು ಯಾರೆಲ್ಲ ದೇವಿ ದರ್ಶನ ಮಾಡಿದ್ದೀರಾ, ನಿಮಗಾಗಿರುವಂಥ ಅನುಭವನ ತಪ್ಪದೆ ಕಮೆಂಟ್ಸಲ್ಲಿ ತಿಳಿಸಿ. ನಾನಂತೂ ದೇವಿ ದರ್ಶನ ಮಾಡ್ದಾಗಿಂದ ಅಂದ್ಕೊಂಡಿದ್ದಂಥ ಕೆಲಸಗಳೆಲ್ಲ ತುಂಬಾ ಚೆನ್ನಾಗಾಗಿದೆ. ಅಲ್ಲದೆ ಏನಾದರೂ ದೃಷ್ಟಿ ದೋಷಗಳೇನಾದರೂ ಇದ್ದರೆ ಅದನ್ನು ಕೂಡ ತಾಯಿ ನಿವಾರಣೆ ಮಾಡಿಬಿಡ್ತಾರೆ. ಅಮ್ಮನವರ ದರ್ಶನ ಮಾಡೋದ್ರಿಂದನೇ ನಮ್ಮ ಮೇಲಿರುವಂಥ ದೃಷ್ಟಿ ದೋಷ ಕೂಡ ನಿವಾರಣೆ ಆಗ್ಬಿಡುತ್ತೆ. ನಮ್ಮ ಹಳ್ಳಿಲೂ ಕೂಡ ತುಂಬಾ ವಿಶೇಷವಾಗಿ ಸಿದ್ದಪ್ಪಾಜಿ ಕಂಡಾಯದ ಪೂಜೆ ಇತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಫ್ಯಾಮಿಲಿ ಸಮೇತನೇ ಹೋಗಿದ್ವಿ. ಆ ಪೂಜೆ ಎಲ್ಲ ಹೇಗಾಯಿತು ಏನು ಅನ್ನೋದನ್ನು ನಿಮಗೆ ಕಂಪ್ಲೀಟಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಖಂಡಿತ ಆ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ. ಯಾಕಂದರೆ ಯಾವುದೇ ಒಂದು ದೇವತಾ ಕಾರ್ಯ ಮಾಡಬೇಕು ಅಂದರೆ ಯೋಗಾನೂ ಇರಬೇಕು, ಭಗವಂತನ ಅನುಗ್ರಹನೂ ಇರಬೇಕು. ಸಿದ್ದಪ್ಪಾಜಿ ಕಂಡಾಯದ ಪೂಜೆ ಎಲ್ಲ ಹೇಗಾಯಿತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಖಂಡಿತ ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ. ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು ಹಾಗೆ ಒಂದು ಫ್ಯಾಮಿಲಿ ಫೋಟೋ ಎಲ್ಲ ತಗೊಳ್ತಾ ಇದ್ದೀವಿ, ನೆನಪಾಗಿರುತ್ತೆ ಅಂತ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?